ಮೂಲವಾಗಿ ಈ ಕಾಯ್ದೆ ಮುಸ್ಲಿಮರ ಮೂಲಭೂತ ಹಕ್ಕುಗಳಿಗೆ ಪೆಟ್ಟು ಕೊಡ್ತಾ ಇದೆ.
ಇದು ದೇವನ ಆಸ್ತಿ, ಇದರಲ್ಲಿ ಯಾರಿಗೆ ತಮ್ಮ ಸ್ವಂತ ಹಕ್ಕು ಇರೋದಿಲ್ಲ.
ಯಾವ ಮುಸ್ಲಿಮರು ಸಹ ಈ ಕಾಯ್ದೆಯನ್ನು ತರಬೇಕಂತ ಹೇಳಿ ಬೇಡಿಕೆ ಇಟ್ಟಿರಲಿಲ್ಲ.
Koppal ಒಂದು ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ರವಾನೆ ಮಾಡಿದೆ. ಪ್ರತಿ ಒಂದು ಜಾತಿ ಜನಾಂಗದ ಹಿರಿಯರು, ನಾಯಕರು, ಸಮಾನ ಮನಸ್ಕರು ಎಲ್ಲರೂ ಕೂಡಿ ನಮಗೆ ಬೆನ್ನೆಲುಬಾಗಿ ನಿಂತಿದಾರಲ್ಲ.
ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆನ ಜಾರಿಗೆ ಮಾಡಿದೆ. ಇದು ಒಂದು ಕೋಮುವಾದಿ ಕಾಯ್ದೆ ಅಂತ ಹೇಳ್ಬೋದು.
जो हमारे आबो अजदाद ने हमारे दीन के खातिर हमारे कब्रिस्तान, ईदगाह, मस्जिद के लिए वक्फ किया है, इसे हरगिज़ हम दूसरों को कब्जा करने नहीं देंगे।
ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ವಿರೋಧಿಸಿ ಸುಮಾರು 10,000 ಜನ ಇವತ್ತು ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲ್ಗೆ ಮೆರವಣಿಗೆ ಹೊರಟು ಬಂದ್ವಿ. ಮೂಲವಾಗಿ ಈ ಕಾಯ್ದೆ ಮುಸ್ಲಿಮರ ಮೂಲಭೂತ ಹಕ್ಕುಗಳಿಗೆ ಪೆಟ್ಟು ಕೊಡ್ತಾ ಇದೆ ಮತ್ತು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಕೂಡ ಪೆಟ್ಟು ಕೊಡ್ತಾ ಇದೆ. ಯಾಕಂತಂದ್ರೆ ಆರ್ಟಿಕಲ್ 26ರ ಪ್ರಕಾರ ನಮಗಿಷ್ಟ ಬಂದಂತ ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪಿಸಬಹುದು, ಅದರ ನಿರ್ವಹಣೆ ಕೂಡ ನಾವೇ ಮಾಡುವಂತ ಕಾನೂನು ಇದ್ರೂ ಸಹ ನಮ್ಮದೇ ಆದಂತ ವಕ್ಫ್ ಸಂಸ್ಥೆಯಲ್ಲಿ ಬೇರೆಯವರನ್ನು ತಂದು ಹಾಕುವಂತ ಕೆಲಸ, ಆಮೇಲೆ ಯಾವುದೇ ಒಂದು ದಾನ ದತ್ತಿ ಮಾಡಬೇಕಾದ್ರೆ 5 ವರ್ಷಗಳ ಪ್ರಾಕ್ಟೀಸ್ ಮುಸಲ್ಮಾನ್ ಆಗಿರ್ಬೇಕು. ಅದೇ ಮುಸಲ್ಮಾನ್ ಯಾವುದೇ ಒಂದು ಮಂದಿರಕ್ಕೆ ಅದು ದಾನ ಮಾಡ್ಬೇಕಾದ್ರೆ ಯಾವುದೇ ತರದ ನಿಯಮಗಳಿಲ್ಲ. ಕೇವಲ ಮುಸ್ಲಿಮರಿಗೆ ಮಾತ್ರ ನಿಯಮಗಳನ್ನ ತಂದು ಅಲ್ಪಸಂಖ್ಯಾತನ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಮಾಡುವಂತ ಏನು ಈ ವಿಚಾರ ಇದೆ, ಏನು ಈ ಕೇಂದ್ರ ಸರ್ಕಾರದ ದುಷ್ಟ ನೀತಿ ಇದೆ, ಅದನ್ನು ವಿರೋಧಿಸಿ ನಾವು ಇವತ್ತು ದೊಡ್ಡ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆ ಯಶಸ್ವಿಯಾಗಿದೆ. ಇದನ್ನು ನೋಡಿ ಕೇಂದ್ರ ಸರ್ಕಾರ ತ್ವರಿತವಾಗಿ ಈ ಕಾಯ್ದೆಯನ್ನು ರದ್ದುಪಡಿಸಬೇಕಂತ ಅವ್ರಿಗೆ ವಿನಂತಿಸಿಕೊಳ್ತಾ ಇದ್ದೀವಿ. ಸರ್, ಇದು ನಮ್ಮ ವ್ಯಕ್ತಿತ್ವ ಮತ್ತು ನಮ್ಮ ಮೂಲಭೂತ ಹಕ್ಕುಗಳನ್ನ ಮತ್ತು ನಮ್ಮ ಸ್ವಾತಂತ್ರ್ಯವನ್ನ ಕತ್ತಲಲ್ಲಿ ಇಟ್ಟ ಹಾಗೆ. ಹಾಗಾಗಿ ಕಪ್ಪು ಬಟ್ಟೆಯನ್ನ, ಕಪ್ಪು ರಿಬ್ಬನ್ ಅನ್ನ ಕಟ್ಟಿ ನಾವು ಇವತ್ತು ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ.
ಪಾಷಾ, ಮಾಜಿ ನಗರಸಭಾ ಸದಸ್ಯರು ನಾನು. ಇಂದು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನಮ್ಮ ವಕ್ಫ್ ಬೋರ್ಡ್ ಅನ್ನ ಬಿಲ್ ಅನ್ನು ಪಾಸ್ ಮಾಡಿದ್ದಾರೆ. ಅದನ್ನ ವಿರುದ್ಧವಾಗಿ ಸುಮಾರು ನಾವು ಅಲ್ಪಸಂಖ್ಯಾತರು, ಮುಸ್ಲಿಂ ಸಮಾಜದವರು, ಯುವಕರು, ಹಿರಿಯರು, ಈ ಒಂದು ಸುಮಾರು 8-10 ಸಾವಿರ ಜನಸಂಖ್ಯೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇದನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಇಡೀ ದೇಶಾದ್ಯಂತ ಇದನ್ನ ಪ್ರತಿಭಟನೆ ಹಂತ ಹಂತವಾಗಿ ಮಾಡ್ತಾ ಬಂದಿರ್ತದೆ. ಮತ್ತು ಮುಂದಿನ ಇವತ್ತು ಬರೀ ಒಂದು ಸಣ್ಣ ಪ್ರಮಾಣದಲ್ಲಿ, ಅದು ಬರುವ ದಿನಮಾನಗಳಲ್ಲಿ ಸುಮಾರು ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು 500ರಿಂದ 600 ಜನ ಡೈಲಿ ಕುಂತು ಈ ಬಿಲ್ ಪಡೆಯದವರಿಗೆ ನಾವು ಬಿಡೋದಿಲ್ಲ.
तमाम लोगों से गुजारिश करता हूँ कि जो फ्लैग और प्ले कार्ड लिए हैं वो स्टेज के पास नहीं तो वहाँ पे जो वर्कर खड़ा है फोर व्हीलर वहाँ पे बनता है।
ಈ ಹೋರಾಟ ನಮ್ದು ಮುಂದುವರಿತದೆ. ಇದನ್ನ ಎಲ್ಲಿವರೆಗೆ ನಮ್ದು ಬಿಲ್ ಪಾಸ್ ಅದನ್ನ ಕ್ಯಾನ್ಸಲ್ ಮಾಡಲ್ಲ, ಅಲ್ಲಿ ಮಟ್ಟ ನಮ್ದು ನಿರಂತರವಾಗಿ ಹೋರಾಟ ಇರ್ತದೆ.
जो लोग प्ले कार्ड और फ्लैग लिए हैं वो स्टेज के पास नहीं तो फिर वहाँ पे फोर व्हीलर के पास बनता है।
ಇದು ಬರುವ ದಿನಮಾನಗಳಲ್ಲಿ ಇನ್ನ ಸುಮಾರು ಇಡೀ ಜಿಲ್ಲೆಯಾದ್ಯಂತ ಸುಮಾರು ತೀವ್ರವಾಗಿ ನಾವು 20-25 ಸಾವಿರ ಜನಸಂಖ್ಯೆ ನಾವು ಸೇರ್ಪಡೆ ಮಾಡಿ ಒಂದು ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆ ಕೊಡ್ತೀವಿ ಅಂತ ಹೇಳಿ ಇಷ್ಟು ಹೇಳಿ ನನ್ನ ಒಂದು ಈ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆ ಕೇಂದ್ರ ಕೊಡ್ತೇನೆ.
ಇವತ್ತಿನ ಈ ಪ್ರತಿಭಟನೆ Koppal ನಗರದ ಎಲ್ಲ ತಾಲೂಕುಗಳಿಂದ ಸಮಸ್ತ ಮುಸ್ಲಿಂ ಬಾಂಧವರು ಮತ್ತು ಸಂವಿಧಾನ ಉಳಿಸಲಿಕ್ಕೆ ಬಂದಂತ ನಮ್ಮ ಹಿಂದೂ ಬಾಂಧವರೆಲ್ಲ ಸೇರಿ ಇವತ್ತೇನು ಪ್ರತಿಭಟನೆ ಮಾಡಿದ್ವಿ, Waqf Amendment Bill ಇದರ ವಿರೋಧವಾಗಿ ಈ ಪ್ರತಿಭಟನೆ ನಡೀತಾ ಇದೆ. ಇದು ಕೇಂದ್ರ ಸರ್ಕಾರ ಬಹಳ ಅನ್ಯಾಯವನ್ನು ಮಾಡ್ತಾ ಇದೆ. ಒಂದು ಸಮುದಾಯಕ್ಕೆ ಮಾತ್ರ ಇದು ಅನ್ಯಾಯ ಆಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ. ಇದಕ್ಕೆ Waqf Amendment Bill ಏನು ಹೊಸ ಸಮುದಾಯ ಮಾಡಿದ್ದಾರೆ, ಈ ಸಮುದಾಯ ವಾಪಸ್ ತಗೋಬೇಕು, ಇದು ರದ್ದುಗೊಳಿಸಬೇಕು. ಇಲ್ಲ ಅಂದರೆ ನಾವು ಇದು ಅನ್ಲಿಮಿಟೆಡ್ ಆಗಿ ನಾವು ಅದು ಯಾವಾಗ ಮಟ್ಟ ಇದು Waqf Amendment Bill ತೆಗೆಯೋದಿಲ್ಲ, ಇದು ಕ್ಯಾನ್ಸಲ್ ಆಗದ ಅಲ್ಲವರೆಗೆ ನಮ್ಮ ಈ ಪ್ರತಿಭಟನೆ ಜಾರಿಯಾಗಿರುತ್ತದೆ. ನಾವು ಇದರ ಸಲುವಾಗಿ ಊಟ ನೀರು ಎಲ್ಲ ಬಿಟ್ಟು ತಯಾರಿ ಮಾತ್ರ ನಾವು ವಕ್ಫ್ ಬಿಲ್ನ ಇದು ದೇವನ ಆಸ್ತಿ, ಇದರಲ್ಲಿ ಯಾರಿಗೆ ತಮ್ಮ ಸ್ವಂತ ಹಕ್ಕು ಇರೋದಿಲ್ಲ. ಇದಕ್ಕೂ ಸಂವಿಧಾನ ವಿರೋಧವಾಗಿ ಇದು ಬಿಲ್ ಮಾಡಿದ್ದಾರೆ. ಇದು ಸಂವಿಧಾನ ಅದಕ್ಕಿಂತ ಮೇಲೆ ಇದೆ, ಅದಕ್ಕಾಗಿ ನಾವು ಇದಕ್ಕೆ ವಿರೋಧಿಸುತ್ತೇವೆ.
ಇವತ್ತು Koppal ನಗರದ ಈ ಒಂದು ಅಶೋಕ್ ವೃತ್ತದಲ್ಲಿ ನಮ್ಮ ವಕ್ಫ್ ಬೋರ್ಡಿನ ಏನ ತಿದ್ದುಪಡಿ ಕಾಯ್ದೆ 2025 ಜಾರಿಗೆ ತರ್ತಾ ಇದ್ದಾರ, ಅದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ಮಾಡಿ ನಂತರ ಒಂದು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುವಂತ ಈ ಒಂದು ಕಾರ್ಯಕ್ರಮ ಹಚ್ಕೊಂಡಿದ್ವಿ. ಇದಕ್ಕೆ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರ, ಈ ಒಂದು ಕಾಯ್ದೆ ನಮ್ಮ ದೇಶದಲ್ಲಿ ಅಗತ್ಯ ಇಲ್ಲ. ಯಾವ ಮುಸ್ಲಿಮರು ಸಹ ಈ ಕಾಯ್ದೆಯನ್ನು ತರಬೇಕಂತ ಹೇಳಿ ಬೇಡಿಕೆ ಇಟ್ಟಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಒಂದು ಸರ್ಕಾರ ಒಂದು ಈ ಕೋಮುಗಳಲ್ಲಿ ಕೋಮು ಕೋಮು ಭಾವನೆಗಳನ್ನು ಧಕ್ಕೆ ತರುವಂತ ಈ ಒಂದು ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ಈ ಒಂದು ಯಾವುದೇ ಕೋಮಿಗೆ ಧಕ್ಕೆ ಬರಲಾರ್ದಂತೆ ಸೌಹಾರ್ದಂತೆ ಕಾಪಾಡಿದಂತ ಇನ್ನುವರೆಗೂ ಸರ್ಕಾರಗಳು ಇದನ್ನ ನೆನಪಿಸುವಂತದ್ದು. ಆದ್ರೆ ಇವತ್ತು ಈ ಸರ್ಕಾರ ಬಂದಂತ ಬಿಜೆಪಿ ಸರ್ಕಾರ ಈ ಕೋಮುವಾದಿ ಭಾವನೆಗಳನ್ನು ತಂದು ಈ ಒಂದು ಜನರಲ್ಲಿ ವಕ್ಫ್ ಬೋರ್ಡ್ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಅದನ್ನು ಕಾನೂನು ಬದಲಾಯಿಸಿ ಅದರಲ್ಲಿ ಅನ್ಯ ಧರ್ಮೀಯರಿಗೆ ಅವಕಾಶ ಕೊಡುವಂತದ್ದು, ಮತ್ತ ಏನ ಈ ಒಂದು ವಕ್ಫ್ ಮಾಡ್ಲಿಕ್ಕೆ ಏನ್ ಬರ್ತಾರ ಅವರು 5 ವರ್ಷ ಮುಸ್ಲಿಮರಾಗಿರ್ಬೇಕನ್ನುವಂಥದ್ದು ಏನ್ ಬೇಡಿಕೆ ಇಟ್ಟಿದಾರ, ಇವೆಲ್ಲ ವಕ್ಫ್ ಬೋರ್ಡ್ ಕಾನೂನಿಗೆ ವಿರುದ್ಧವಾಗಿದೆ. ಆಮೇಲೆ ಸಂವಿಧಾನಕ್ಕೂ ಸಹ ವಿರುದ್ಧವಾಗಿರುತ್ತೆ. ಇಂಥ ಒಂದು ಸಂವಿಧಾನ ವಿರೋಧಿ ಕಾಯ್ದೆಗಳನ್ನ ನಮ್ಮ ದೇಶದಲ್ಲಿ ತರುವಂತ ಅಗತ್ಯ ಇಲ್ಲ. ಈ ಒಂದು ನಮ್ಮ ದೇಶದಲ್ಲಿ ಇರುವಂತ ಕಾನೂನುಗಳು ಯಾವಾಗಲೂ ಸೌಹಾರ್ದತೆ ಕೂಡಿದಂತ ಕಾನೂನುಗಳಿವೆ. ಅಂತ ಒಂದು ಕಾನೂನುಗಳನ್ನು ನಾವು ತರಬೇಕಾಗಿದೆ. ಈ ಕಾಯ್ದೆ ಆದಷ್ಟು ಹಿಂದೆ ತಗೊಂಡು ಅದು ಮತ್ತೆ ಏನ್ ಹಿಂದೆ ಇತ್ತ ವಕ್ಫ್ ಬೋರ್ಡ್ ಕಾಯ್ದೆ ಅದನ್ನ ಮತ್ತೆ ಜಾರಿಗೆ ತರಬೇಕಂತ ಹೇಳಿ ನಮ್ಮ ಒತ್ತಾಯ.
Koppal ಒಂದು ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ರವಾನೆ ಮಾಡಿದೆ. ಇದು ವಕ್ಫ್ ಬೋರ್ಡ್ ಬಿಲ್ ವಿಚಾರ ಕುರಿತು ಇವತ್ತು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ವಿ. ಮುಸ್ಲಿಂ ಸಮಾಜ, ಆ ಒಂದು ಮುಸ್ಲಿಂ ಸಮಾಜದ ಪದವನ್ನು Koppal ನಗರದಲ್ಲಿ ಇರ್ತಕ್ಕಂಥ ಎಲ್ಲಾ ಸಮಾಜದವರು ನಮ್ಮ ಜೊತೆಯಲ್ಲಿ ನಿಂತಿದ್ದಕ್ಕೆ ಇವತ್ತು ಮನ್ಸಾರೆ ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಾ ಇದೆ. ಸರ್ವ ಜಾತಿ ಜನಾಂಗದ ಶಾಂತಿಯ ತೋಟ ನಮ್ಮ Koppal ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ಇವತ್ತು ಈ ಒಂದು ಒಗ್ಗಟ್ಟುತನ ಮೋದಿಯವರ ಕಿವಿಗೆ ಬೀಳುವಂತ ಮತ್ತು ಕಣ್ಣಿಗೆ ಕಾಣುವಂತ ಒಂದು ಸಂದೇಶ Koppal ದಿಂದ ಪ್ರಾರಂಭ ಆಗಿದೆ ಅಂದ್ರೆ ತಪ್ಪಾಗಲಾರದು. ಖಂಡಿತ ಈ ಒಂದು ನಮ್ಮ ಹೋರಾಟದಲ್ಲಿ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇದು ಒಂದು ಹೋರಾಟದಲ್ಲಿ ಬರೇ ಮುಸ್ಲಿಮರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇಲ್ಲ. ಪ್ರತಿ ಒಂದು ಜಾತಿ ಜನಾಂಗದ ಹಿರಿಯರು, ನಾಯಕರು, ಸಮಾನ ಮನಸ್ಕರು ಎಲ್ಲರೂ ಕೂಡಿ ನಮಗೆ ಬೆನ್ನೆಲುಬಾಗಿ ನಿಂತಿದಾರಲ್ಲ, ಇವತ್ತು ಅದು ಬಹಳ ನಮಗೆ ಖುಷಿ ಆಗ್ತಾ ಇದೆ. ಖಂಡಿತ ಈ ಹೋರಾಟ ನಿಲ್ಲೋದಿಲ್ಲ. ಸುಮಾರು ಒಂದು 10,000 ಜನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕೇವಲ ಮುಸ್ಲಿಂ ಸಮಾಜ ಅಷ್ಟೇ ಇಲ್ಲ, ಹಿಂದೂ ಸಮಾಜದಲ್ಲಿ ನಮ್ಮ ನಾಯಕ್ ಸಮಾಜ ಇರ್ಬೋದು, ದಲಿತ ಸಮಾಜ ಇರ್ಬೋದು, ಇನ್ಕ್ಲೂಡಿಂಗ್ ಲಿಂಗಾಯತ ಸಮಾಜ ಇರ್ಬೋದು, ಮತ್ತು ನಮ್ಮ ಮಾರ್ವಾಡಿ ಜನಾಂಗದ ಸಮಾಜದ ಅವರು ಸಹ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಮತ್ತೊಂದ್ಸತಿ ಕೃತಜ್ಞತೆ ಸಲ್ಲಿಸುತ್ತೇವೆ. ಖಂಡಿತ ಈ ಹೋರಾಟದ ಮುಖಾಂತರ ನಮಗೆ ಜಯ ಸಿಕ್ಕಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡುವ ಮುಖಾಂತರ ನಮಗೆ ವಕ್ಫ್ ಬೋರ್ಡ್ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
Koppal ನಗರದ ಹೃದಯ ಭಾಗದಲ್ಲಿರುವಂತ ಅಶೋಕ್ ವೃತ್ತದಲ್ಲಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು Koppal ಕೇಂದ್ರ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರುತ್ತದೆ. ಇದು ನಿಮ್ಗೆ ಗೊತ್ತಿರುವಂತ ವಿಷಯ. ಕೆಲವೇ ದಿನಗಳಲ್ಲಿ ನಮ್ಮ ಕೇಂದ್ರ ಪಾರ್ಲಿಮೆಂಟ್ನಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರ ಒಂದು ವಕ್ಫ್ ಕಾನೂನು ಮಂಡನೆ ಮಾಡಿರ್ತಾರೆ. ಈ ವಕ್ಫ್ ಮಂಡನೆ ನಮ್ಮ ಮುಸ್ಲಿಂ ವಿರೋಧಿ ಆಗಿರುತ್ತದೆ ಮತ್ತು ಸಂವಿಧಾನ ವಿರೋಧಿ ಕಾಯ್ದೆ ಆಗಿರೋದ್ರಿಂದ ನಾವು ಈ ಪ್ರತಿಭಟನೆ ಮೂಲಕ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ನನ್ನ ಹೆಸರು ಸಲೀಂ ಅಳವಂಡಿ ಅಂತ. ಇವತ್ತು Koppal ನಗರದಲ್ಲಿ, Koppal ತಾಲೂಕಿನಾದ್ಯಂತ ಇವತ್ತು ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ Waqf Amendment Bill ಅನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಇವತ್ತು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಈಗಾಗಲೇ ದೇಶಾದ್ಯಂತ ನಡೆಯುತ್ತಿದ್ದು, ಇವತ್ತು ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಒಬ್ಬೇ ಒಬ್ಬ ಮುಸ್ಲಿಂ ವ್ಯಕ್ತಿ ಇಲ್ಲ. ಆದರೂ ಕೂಡ ಮುಸ್ಲಿಮರ ಮೇಲೆ ಒಂದು ಪ್ರೀತಿಯನ್ನು ತೋರಿಸುವಂತೆ ನಾಟಕ ಮಾಡಿ ಇವತ್ತು ಮುಸ್ಲಿಮರ ಭೂಮಿಯನ್ನು ಕಸಿದುಕೊಂಡು ಅವರಿಗೆ ವಂಚಿತರನ್ನಾಗಿ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನು ಖಂಡಿಸಿ ಇವತ್ತು ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಯಾವತ್ತೂ ಕೂಡ ಮುಸ್ಲಿಮರ ಏಳಿಗೆ ಮತ್ತು ಶೈಕ್ಷಣಿಕ ಸಾಮಾಜಿಕ ನ್ಯಾಯವನ್ನು ಒದಗಿಸದೆ CAA, NRC, ತ್ರಿವಳಿ ತಲಾಕ್ನಂತಹ ಅನೇಕ ಕರಾಳ ಕಾನೂನುಗಳನ್ನು ಜಾರಿ ಮಾಡಿ ಇವತ್ತು ಮುಸ್ಲಿಮರಿಗೆ ಒಂದು ಬೆನ್ನೆಲುಬಾಗಿರ್ತಕ್ಕಂತಹ ಒಂದು ವಕ್ಫ್ ಅನ್ನು ಮಂಡಳಿಯ ಕಾನೂನನ್ನು ತಿದ್ದುಪಡಿ ಮಾಡುವ ಮೂಲಕ ಇವತ್ತು ಲಕ್ಷಾಂತರ ಎಕರೆ ಇವತ್ತು ಮುಸ್ಲಿಂ ಸಮುದಾಯದ ಒಂದು ಶ್ರೇಯೋಭಿವೃದ್ಧಿಗೆ ಇರ್ತಕ್ಕಂಥ ಭೂಮಿಯನ್ನು ಕಸಿದುಕೊಳ್ಳುವಂತೆ ಮತ್ತು ಕಾರ್ಪೊರೇಟ್ ವ್ಯಕ್ತಿಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ನಡೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡು.
ನಮಸ್ಕಾರ, ಜಿಂದಾಬಾದ್, ಅಸ್ಸಲಾಂ ಅಲೈಕುಂ. ನನ್ನ ಹೆಸರು MK Saheb Nagesnalli ಅಂತ. ಇವತ್ತೇನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆನ ಜಾರಿಗೆ ಮಾಡಿದೆ. ಇದು ಒಂದು ಕೋಮುವಾದಿ ಕಾಯ್ದೆ ಅಂತ ಹೇಳ್ಬೋದು. ಹೇಗಂತಂದ್ರೆ ವಕ್ಫ್ ಆಸ್ತಿ ಅದು ಒಬ್ಬ ವ್ಯಕ್ತಿ ಆಸ್ತಿ ಅಲ್ಲ, ಅದು ಜನರು ದಾನ ಮಾಡಿರುವಂತದ್ದು ಮುಸ್ಲಿಂ ಧರ್ಮಕ್ಕೆ ಅಥವಾ ಅಲ್ಲಾನ ಹೆಸರಿನ ಮೇಲೆ ದಾನ ಮಾಡುವಂತ ಆಸ್ತಿ. ಆ ಆಸ್ತಿಯನ್ನ ಇವತ್ತು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ತನ್ನ ಹಿಡಿತಕ್ಕೆ ತಗೊಳ್ಳಿಕ್ಕಾಗಿ ಅದರಲ್ಲಿ ನಾನ್ ಮುಸ್ಲಿಂ ಸದಸ್ಯರನ್ನ, ಹೆಚ್ಚು ಸದಸ್ಯರನ್ನ ನೇಮಕ ಮಾಡ್ತಾರೆ. ಇದರ ಉದ್ದೇಶ ಏನಂತಂದ್ರೆ ಮತ್ತೆ ಇಲ್ಲಿ ಹಿಂದೂ ಮುಸ್ಲಿಮನ್ನ ಮತ್ತೆ ಡಿವೈಡ್ ಮಾಡುವಂತ ಪಾಲಿಸಿ ಇದಾಗಿದೆ. ನಂತರ ಇವ್ರು ಹೇಳ್ತಾರೆ ಮಹಿಳಾ ಸಬಲೀಕರಣ ಬಗ್ಗೆ ಮಾತಾಡ್ತಾರೆ. ಈಗಾಗಲೇ ಕರ್ನಾಟಕ ವಕ್ಫ್ ಅಧ್ಯಕ್ಷ ಮಹಿಳೆ ಆಗಿದ್ರು, ಇದೇ ತರ ಬೇರೆ ಬೇರೆ ರಾಜ್ಯದ ವಕ್ಫ್ ಅಧ್ಯಕ್ಷರು ಮಹಿಳೆಯರಾಗಿದ್ರು. ಇದರಲ್ಲಿ ಮಿನಿಮಮ್ ಇಬ್ರು ಮಹಿಳೆಯರು ಇರ್ಬೇಕಂದ್ರೆ ಮೊದಲಿಂದಲೂ ಕಾಯ್ದೆ ಇದೆ, ಅದಕ್ಕಿಂತ ಹೆಚ್ಚು ಜನ ಇರಬಹುದು ಅಂತ ಈಗಾಗಲೇ ಕಾಯ್ದೆ ಹೇಳುತ್ತೆ. ಸೊ ಇದು ವಕ್ಫ್ ಕಾಯ್ದೆ ಯಾವುದೇ ಮುಸ್ಲಿಮರ ಹಿತಕ್ಕಾಗಿಲ್ಲ, ಇದು ಇದರ ಆಸ್ತಿಯನ್ನ ಕಬಳಿಕೆ ಮಾಡ್ಲಿಕ್ಕೆ ಬಿಜೆಪಿ ಸರ್ಕಾರ ತಂದಿರೋದು.
अस्सलाम वालेकुम रहमतुल्लाह। ये हमारे Koppal में आज वक्फ बिल अमेंडमेंट जो बिल निकाला गया है, इसके ख़िलाफ़ हम लोग प्रोटेस्ट कर रहे हैं। सुबह 10 से 11 1 बजे तक जो तकरीबन 3 घंटे का प्रोटेस्ट रहा कि जो वक्फ बिल हिंदुस्तान के जो हुकूमत है उन्होंने जो है इस वक्फ बिल को पास किया है कि ये जो वक्फ है ये मुसलमानों की प्रॉपर्टी है, इसमें मसाजिद है, मदारिस हैं, दरगाहें हैं और इसी तरह कब्रिस्तानें हैं। इसमें ये हुकूमत ये चाहती है कि इन चीज़ों को जो है इस वक्फ बिल को, इस वक्फ को जो है हम हड़प लें ताकि जो है मुसलमान इस हिंदुस्तान में जो है आज़ादी से ना रह सके।
ये हमें हरगिज़ मंजूर नहीं है। इससे हमारी कौम का, हमारी वक्फ बोर्ड का बहुत ज़्यादा नुकसान होने वाला है। आज वक्फ बोर्ड पर आए दिन इल्ज़ाम लगाया जा रहा है, ये बिल्कुल गलत है, क्योंकि वक्फ बोर्ड वो है जो हमारे आबो अजदाद ने हमारे दीन के खातिर हमारे कब्रिस्तान, ईदगाह, मस्जिद के लिए वक्फ किया है। इसे हरगिज़ हम दूसरों को कब्जा करने नहीं देंगे। जब तक इस Waqf Amendment Bill को कैंसिल नहीं किया जाएगा उस वक्त तक हम आवाज़ उठाते रहेंगे। हम इसके बिल्कुल खिलाफ है। इस Koppal के पार्लियामेंट के रुकन जनाब के राजशेखर हिटनाल और यहाँ के MLA के राघवेंद्र हिटनाल और जमी मुसलमानों ने मिलकर इसके खिलाफ आवाज़ उठाया। हम केंद्र सरकार से गुजारिश करते हैं कि इस बिल को जल्द से जल्द कैंसिल करे और हमें सुकून दे।
आज All India Muslim Personal Law Board की जानिब से, Koppal डिस्ट्रिक्ट की जानिब से जो वक्फ अमेंडमेंट 2025 के तहत जो काला कानून लाया गया है, उसी के तहत आज एक रैली के जरिए से हम लोग क्या है अपना नफरती इजहार करके आज इस प्रोटेस्ट को जो Koppal के तमाम मुसलमान और दिगर कौम के लोगों ने तकरीबन 10,000 से भी ज़्यादा लोग इसमें शिरकत फरमाए हैं। जो आज हुकूमत हिंदुस्तान ये जो एक्ट लाकर जो नफरती इजहार पैदा कर रहा है, इसी के तहत आने वाले दिनों में इससे भी ज़्यादा हम लोग क्या है कॉन्स्टिट्यूशन के राइट्स के मुताबिक जो जो हमें प्रोटेस्ट के जरिए से करने का इजाज़त दिया गया है, उसी के तहत हम लोग क्या है जब तक ये एक्ट वापस नहीं लिया जा सकता, ये हमारी कानूनी कार्रवाई लगातार इंशाअल्लाह जारी रहेगी।
ಈ ಒಂದು ವಕ್ಫ್ ಬಿಲ್ ವಿರುದ್ಧ ಇವತ್ತು Koppal ದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಏರಿಸಲಾಯಿತು. ಯಾಕಪ್ಪ ಈ ಬೃಹತ್ ಪ್ರತಿಭಟನೆ ಎಂದರೆ, ಭ್ರಷ್ಟ ಕೇಂದ್ರ ಸರ್ಕಾರವಾದಂಥ ಬಿಜೆಪಿ ಸರ್ಕಾರಕ್ಕೆ ನಮ್ದು ಆಕ್ರೋಶಭರಿತವಾಗಿ ಖಂಡನೀಯವಾಗಿ ಈ ಬಿಲ್ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ಯಾಕಪ್ಪ ಅಂದ್ರೆ, ಈ ಬಿಲ್ಲು ಮುಸಲ್ಮಾನರು ಸಮಾಜ ದ್ವಿತೀಯ ದರ್ಜೆಯವರಾಗಬೇಕಂತ ಹೇಳಿ ಈ ಕೋಮುವಾದ ಪಕ್ಷವು, ಕೋಮುವಾದ ಬಿಜೆಪಿ ಸರ್ಕಾರ ಏನಿದೆ, ಈ ಮುಸಲ್ಮಾನರ ಏಳಿಗೆಯನ್ನು ಬಯಸ್ತಾ ಇಲ್ಲ.